ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿ ಪುನೀತ್ ಫೌಂಡೇಶನ್ ರಾಮದುರ್ಗ ಇವರ ವತಿಯಿಂದ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಐವತ್ತನೇ ಜನ್ಮದಿನದ ಅಂಗವಾಗಿ ರಾಮದುರ್ಗ ಪಟ್ಟಣದ ದೊಡ್ಡಮಂಗಡಿ ಕ್ರಾಸ್ ಬಳಿ ಇರುವ ವಾಲ್ಮೀಕಿ ವೃತ್ತದ ಬಳಿ ನೂತನ ಬಸ್ ತಂಗುದಾಣವನ್ನು ಲೋಕಾರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪುನೀತ್ ಫೌಂಡೇಶನ್ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯನ್ನು ಸಹ ಆಚರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಾಗನೂರು ಮಠದ ಶರಣೆ ನಿವೇದಿತಾ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪುನೀತ್ ಫೌಂಡೇಶನ್ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ್ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗಳಾದ ಶ್ರೀಮತಿ ಸರಸ್ವತಿ ನಟರಾಜ್ ಕೋಸ್ಕಿ ಅವರು ಆಗಮಿಸಿದರು. ಬಸ್ ತಂಗುದಾಣದ ದಾನಿಗಳಾದ ಡಾಕ್ಟರ್ ಎಸ್ ಕೆ ಕುಂಬಾರ್ ದಂಪತಿಗಳು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ರಾಮದುರ್ಗ ಠಾಣಾ ಪಿಎಸ್ಐ ಶ್ರೀಮತಿ ಸವಿತಾ ಮುನ್ಯಾಳ್ ರಾಮದುರ್ಗ, ಅರಣ್ಯ ಇಲಾಖೆಯ ಆರ್ಎಫ್ಒ ಭಾಗ್ಯಶ್ರೀ ಮೊಸಳೆ, ಪುರಸಭೆ ಅಧ್ಯಕ್ಷ ಲಕ್ಷ್ಮೀ ಕಡಕೋಳ್, ನ್ಯಾಯವಾದಿಗಳಾದ ರೂಪಾ ಅಮ್ಟೂರ್, ಆಹಾರ ನಿರೀಕ್ಷಕರಾದ ಶ್ರೀಮತಿ ಎಂಪಿ ಬಂಟ್ನೂರ್ ಆಗಮಿಸಿದರು. ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಶ್ರೀ ಗೋಪಾಲ್ ಸಂಶಿ, ಜನಸಾಮಾನ್ಯ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾದ ಈರಣ್ಣ ಕಲ್ಯಾಣಿ, ಮುತ್ತು ಯಾದವಾಡ್, ಮುತ್ತುರಾಜ್ ಕೋಂಡ್ ಹಾಗೂ ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಚಂದ್ರ ಗೋಡ್ಕೆ ಹಾಗೂ ಪುನೀತ್ ಫೌಂಡೇಶನ್ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ಶಬೀರ್ ಜಕಾತಿಯವರು ಶ್ರೀ ಶ್ರೀಪತಿ ನಗರದಲ್ಲಿರುವ ಅಂಗನವಾಡಿ ಕೇಂದ್ರಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಒಂದು ಟೀಚರ್ ಕೊಡುಗೆಯಾಗಿ ನೀಡಿದರು ಹಾಗೂ ಪುನೀತ್ ಫೌಂಡೇಶನ್ ಉಪಾಧ್ಯಕ್ಷರಾದ ಡಾಕ್ಟರ್ ಬಿಎಲ್ ಸಂಕನಗೌಡರು ಕಾರ್ಯಕ್ರಮಕ್ಕೆ ವಂದಿಸಿದರು.
ಹಾಗೆ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ ಪುನೀತ್ ಫೌಂಡೇಶನ್ನ ಅಧ್ಯಕ್ಷರಾದ ರಾಜೇಶ್ ಅಣ್ಣ ಹರ್ಲಾಪುರ್ ಅವರು ಒಂದೆರಡು ಮಾತನಾಡ್ಬೇಕಂತ ಕೇಳ್ಕೊತೀನಿ.
ಮುಂದೆ ಕೂತ ಅಕ್ಕ ತಂಗಿರೇ, ಅಣ್ಣ ತಮ್ಮಂದ್ರೆ ಹಾಗೂ ನನ್ನ ಪ್ರೀತಿಯ ಗೆಳೆಯರೇ, ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಭಾಳ ಹೇಳಬೇಕಾಗಿತ್ತು. ಆದ್ರೆ ಶಿವಶರಣೆ ನಿವೇದಿತಾ ನಮ್ಮ ಊರು ಎಲ್ಲ ಹೇಳಿದರು, ಈಗೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಈ ಒಂದು ಕಾರ್ಯಕ್ರಮ ನಡೆಸ್ಬೇಕಾದ್ರೆ ನಾವು ಸ್ಟಾರ್ಟಿಂಗ್ ಪುನೀತ್ ಫೌಂಡೇಶನ್ ಅಂತ ಅಂತೇಳಿ ಒಂದು ಸಂಸ್ಥೆ ಹುಟ್ಟು ಹಾಕಿದ್ವಿ. ಇದನ್ನು ಹಾಕೋಕ್ಕಿಂತ ಮೊದಲ ನಾವು ಫ್ರೆಂಡ್ ಸರ್ಕಲ್ ಕುಂತಾಗ ಒಂದು ಕಾರ್ಯಕ್ರಮ ಮಾಡಿದರೆ ಹೆಂಗೆ, ಅದನ್ನೆಲ್ಲ ಮಾಡ್ಬೇಕಾದ್ರೆ ಒಂದು ಸಂಸ್ಥೆ ಮಾಡೋಣ. ಅದ ಟೈಮ್ ಪುನೀತ್ ರಾಜ್ಕುಮಾರ್ ಅವ್ರು ತೀರ್ಕೊಂಡಿದ್ರು. ಅವ್ರ ಹೆಸರು ಮ್ಯಾಗ ಒಂದು ನಾವು ಪುನೀತ್ ಫೌಂಡೇಶನ್ ಅಂತೇಳಿ ಒಂದು ರಾಮದುರ್ಗದಾಗ ಒಂದು ಸಂಸ್ಥೆ ಹುಟ್ಟಾಕಿದ್ವಿ. ಫಸ್ಟ್ ಈಗ ನಾವು ಪುನೀತ್ ಫೌಂಡೇಶನ್ ಸ್ಟಾರ್ಟ್ ಮಾಡಿದ ಕೂಡಲೇ ಎಲ್ಲ ವಾಕಿಂಗ್ ಹೋಗೋ ಜನರಿಗೆ, ವಾಯುವಿಹಾರ ಹೋಗೋ ಜನರಿಗೆ ಬೆಂಚ್ ಹಾಕಿದ್ವಿ ನಾವು. ಎಲ್ಲೇ ಮುಳೂರೇರ್ ಕಡೆ, ಹಲಗತ್ತಿ ರೋಡಿಗೆ, ಅಲ್ಲಿ ಇಲ್ಲೇ ಎಷ್ಟೋ ಜನಕ್ಕೆ ಅದನ್ನು ನೋಡೋಕ್ಕಾಗಲಾರದನ್ನ ಎರಡು ದಿವ್ಸಕ್ಕೆ ಹೊಡೆದ್ರು. ಅದು ನಮಗೆ ಮತ್ತಟ್ಟು ಪ್ರೇರಣೆ ಆಯ್ತು. ಎರಡು ಹೊಡೆದಾರ ಇನ್ನು ಎರಡು ಹಾಕೋಣ, ಮತ್ತು ಅವ್ನು ಹೊಡೆದ್ರೆ ಮತ್ತೆ ಎರಡು ಹಾಕೋಣ. ಅದಕ್ಕೆ ನಮಗೆ ಭಾಳ ಜನ ದಾನಿಗಳು ಸಹಾಯ ಮಾಡಿದರು. ಅದರಲ್ಲಿ ಈಗ ವೇದಿಕೆ ಮೇಲೆ ಆಸೀನರಾದಂಥ ಡಾಕ್ಟರ್ ಎಸ್ ಕೆ ಕುಂಬಾರ್ ಅವರು, ಸಂಕನಗೌಡರು, ಇವರೆಲ್ಲ ಏನೈತಿ ಬೇಕಾದಾಗಲ್ರಿ ವಕೀಲರ ನಾವು ಈ ಸಂಸ್ಥೆ ಕಟ್ಟಿವಿ, ಯಾರು ಬೇಕಾದಾರ ಏನಂದ್ರು ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ. ಇದಕ್ಕೊಂದು ಎಕ್ಸಾಂಪಲ್ ಅಂದ್ರೆ ಇದನ್ನು ನಾವು ಈ ಸದ್ಯದ ಬಸ್ಸು ತಂಗದಾನ ನಿರ್ಮಾಣ ಮಾಡ್ಬೇಕಾದ್ರೆ ಎರಡು ದಿವಸ ರಾತ್ರಿ ಮಾಡತ್ತಿದ್ವಿ. ಇಲ್ಲೇ ಹಾದು ಹೋಗೋ ವ್ಯಕ್ತಿಗೆ ಗೊತ್ತಿದ್ದಿದ್ದಿಲ್ಲ ನಾ ಈ ಸಂಸ್ಥಾದಾಗ ಅದೀನಿ ಅಂತೇಳಿ. ಏ ಸೊಳ್ಳೆ ಮಕ್ಕಳಿಗೆ ದುಡ್ಡು ಬಂದಿರ್ಬೇಕು, ರೊಕ್ಕ ತಿನ್ನಕ್ಕೆ ಇದನ್ನೆಲ್ಲ ಮಾಡಾಕತ್ತಾರ. ಬಟ್ ನಾವು ಇದಕ್ಕೆ ಎಷ್ಟು ಶ್ರಮ ಪಟ್ಟಿವಿ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಪುನೀತ್ ರಾಜ್ಕುಮಾರ್ ಅವ್ರು ನೆನೆಸ್ಕೊಂಡ್ರೆ ನಮಗೆ ಕಣ್ಣ ನೀರು ಬರ್ತೈತಿ. ಆದ್ರೂ ಏನು ಮಾಡೋಕ್ಕಾಗಲ್ಲ. ನಾವು ಈ ಕಾರ್ಯಕ್ರಮ ಮಾಡ್ಕೋತ ಹೋಗಾರು. ನಮ್ಗೆ ಎಷ್ಟು ಬೈದ್ರು ನಾವು ಈ ಕಾರ್ಯಕ್ರಮ ಮಾಡ್ಕೋತ ಹೋಗಾರು. ನಾವು ಈ ಕಾರ್ಯಕ್ರಮ ಮಾಡಕತ್ತಿ ಮೂರು ವರ್ಷ ಆತು. ಮೂರು ವರ್ಷದ ನಮ್ಮ ಸಾಧನೆ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವ್ರ ಹೆಸರು ಮ್ಯಾಗ ನಾವು ಈಗ ಬಡ ಮಕ್ಕಳಿಗೆ ನಮ್ಮಲ್ಲಿ ದತ್ತಕ್ ತೊಗೊಂಡು ಸ್ಕೂಲ್ ಕಲ್ಸಾಕತ್ತೀವಿ. ಮುಂದೆ ಯಾರಿಗಾರ ಈಗ ತೊಂದರೆ ಐತಂದ್ರೆ ಅವ್ರು ನಮ್ಗೆ ಭೇಟಿ ಆದ್ರೆ ಅವ್ರಿಗೆ ದುಡ್ಡು ಕೊಡ್ತೀವಿ, ಹಾಸ್ಪಿಟ್ಲ್ ಖರ್ಚು ಕೊಟ್ಟಿವಿ, ಹಾಗೂ ಬಡ ಮಕ್ಕಳಿಗೆ ನೋಟ್ಬುಕ್ಕು, ಪೆನ್ನು ಎಲ್ಲ ಕೊಟ್ಟಿವಿ. ಮತ್ತು ಬೀದಿ ವ್ಯಾಪಾರಸ್ಥರಿಗೆ, ಇಲ್ಲಿ ರಾಮದುರ್ಗ ಬೀದಿ ವ್ಯಾಪಾರಸ್ಥರಿಗೆ ನಾವು ಸಹಾಯ ಆಗಲಿ ಅಂತೇಳಿ ವಯಸ್ಸಾದವರಿಗೆ ಛತ್ರಿ ಕೊಟ್ಟಿವಿ. ನಮ್ಮ ಕೈಲಿ ಏನು ಅನುಕೂಲ ಆಗೈತೆ ಎಲ್ಲ ಮಾಡಿ. ಮತ್ತು ರಾಮದುರ್ಗದಾಗ ಎಷ್ಟು ಸ್ಮಶಾನ ಅದಾವ ಎಲ್ಲ ಸ್ಮಶಾನ ಸ್ವಚ್ಛ ಮಾಡಿ ಅಲ್ಲಿಯೂ ಎಲ್ಲ ಕುಂದ್ರಾಕ ಬೆಂಚ್ ಮಾಡಿಕೊಟ್ಟಿವಿ. ಮಿನಿ ವಿಧಾನಸೌಧದಾಗ ಬೆಂಚ್ ಹಾಕಿ ಕೊಟ್ಟಿವಿ. ನಮ್ಮ ಕಡೆ ಯಾರು ನಮಗೆ ತೊಂದರೆ ಐತೆ ಅಂತ ಬಂದಾರಿಗೆ ನಾವು ಎಲ್ಲರಿಗೂ ಹೆಲ್ಪ್ ಮಾಡೀವಿ.
ಪ್ರಾರಂಭಗಳಾಗಿಲ್ಲ, ಯಾರ ಹೆಸರಲ್ಲೂ ಇಷ್ಟೊಂದು ನೋವನ್ನ ಪಟ್ಟಿಲ್ಲ. ಇವ್ರು ಹೋದ್ರಲ್ಲ ನಮಗ್ ಲಾಸ್ ಆತಲ್ಲ ಅಂತಾರ ಅವಾಗಷ್ಟೇ. ಆದ್ರ ಪುನಃ ನೆಕ್ಸ್ಟ್ ಡೇ ಅವ್ರ ಬಗ್ಗೆ ಯಾರಿಗೂ ನೆನಪಿರಂಗಿಲ್ಲ. ಆದ್ರೆ ಇವತ್ತಿಗೂ ಕೂಡ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಯಾಕೆ ನಮಗ್ ನೆನಪಾಗಿ ಉಳಿತಾರ ಅಂತಂದ್ರ ಅವ್ರು ಬದುಕಿರ್ತಕ್ಕಂಥ ರೀತಿ ಅಷ್ಟೇ. ಇದ್ರೊಳಗ್ ಬೇರೆ ಏನೂ ಬರಂಗಿಲ್ಲ. ಹೌದಪ್ಪ, ಸಿಕ್ಕಾಪಟ್ಟೆ ಪಿಕ್ಚರ್ಗಳು ಮಾಡ್ಯಾರು, ಎಲ್ಲಾ ಭಾಷೆ ಒಳಗೂ ಭಾಗವಹಿಸಿದಾರ, ಎಲ್ಲಾ ಕಡೆನೂ ಹೋಗ್ತಿದ್ರು, ಎಲ್ಲಾ ಕಡೆನೂ ಬರ್ತಿದ್ರು, ಇಲ್ವೇ ಇಲ್ಲ. ಮಾಡಿದ್ದು ಕೆಲವೊಂದು ಶೋ, ಮಾಡಿದ್ದು ಕೆಲವು ಸಿನಿಮಾಗಳು, ಎಲ್ಲಾ ಮಾಡಿರ್ತಕ್ಕಂಥ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳನ್ನ ನಿಭಾಯಿಸ್ತಾರ. ಅದಕ್ಕಿಂತ ಹೆಚ್ಚಿನ ಪಾತ್ರವನ್ನ ತಮ್ಮ ನಿಜ ಜೀವನದಲ್ಲಿ ನಿಭಾಯಿಸ್ತಾರ. ಅದಕ್ಕೋಸ್ಕರ ಏನಾಯ್ತು, ಪುನೀತ್ ರಾಜ್ಕುಮಾರ್ ಅವರು ಇವತ್ತಿಗೂ ನಮ್ಮ ನಿಮ್ಮೆಲ್ಲರ ಮನಸ್ಸಿನೊಳಗ ಜೀವಂತವಾಗಿದ್ದಾರೆ. ನಾವು ಇವತ್ತೊಂದು ಬರ್ತಡೇ ಮಾಡ್ತೀವಿ, ನಾವು ಅವ್ರದ್ದು ಬರ್ತ್ ಆನಿವರ್ಸರಿಯನ್ನ ಆಚರಣೆ ಮಾಡ್ತೀವಿ. ಒಂದು ಬಸ್ ತಂಗುದಾಣವನ್ನ, ಇದು ನೆರಳು ಕೊಡುವಂತ ಕೆಲಸ. ಯಾಕಂದ್ರ ಆ ವ್ಯಕ್ತಿ ಇರುತನ ಎಲ್ರಿಗೂ ನೆರಳು ಕೊಟ್ಟೋದ, ಅದಕ್ಕೆ ಅವನ ಹೆಸರಿನೊಳಗ ನಮ್ಮ ಪುನೀತ್ ಫೌಂಡೇಶನ್ ದವರು ಇಲ್ಲಿ ಬಸ್ ಪ್ರಯಾಣಿಕ ಪ್ರಯಾಣಿಕರಿಗೆ ನೆರಳನ್ನ ಕೊಡುವಂತ ಕೆಲಸ ಮಾಡಕತ್ತಾರ. ಈ ರೀತಿಯಾಗಿ ಅವ್ರ ಹೆಸರಿನಲ್ಲಿ ಅವರು ಹಾಕಿಕೊಟ್ಟಂತ ಮಾರ್ಗದೊಳಗ ನಾವು ನಡೆಯುವುದು ಇನ್ನೂ ಬಹಳ ಐತಿ. ಪುನೀತ್ ಫೌಂಡೇಶನ್ ಮಾಡುವಂತ ಕೆಲಸಗಳು ಏನದಾವ ಅಂತಂದ್ರ ಜನರಿಗೆ ಉಪಯೋಗಕಾರಿ ಆಗುವಂತಾವ ಅದಾವ. ಯಾಕಂದ್ರ ಅವ್ರ ಫೌಂಡೇಶನ್ ಏನ್ ಬೇರೆ ಐತಲ್ಲ, ಏನ್ ರೂಟ್ ಐತಲ್ಲ, ಅದೇ ಎಲ್ರಿಗೂ ಬೆಳಕು ಕೊಡುವಂತದ್ದು, ಅದೇ ಎಲ್ರಿಗೂ ನೆರಳು ಕೊಡುವಂತದ್ದು. ಆ ಹೆಸರಿನೊಳಗ ಒಂದು ಫೌಂಡೇಶನ್ ಅನ್ನ ಕಟ್ಕೊಂಡು, ಒಂದು ಸಂಸ್ಥೆಯನ್ನ ಕಟ್ಕೊಂಡು, ಬರೇ ರಿಜಿಸ್ಟ್ರೇಷನ್ ಮಾಡಿದೀವಿ ಬಿಟ್ಟಿವಿ, ಬರೇ ಫಂಕ್ಷನ್ ಮಾಡ್ತೀವಿ ಬಿಡ್ತೀವಿ ಅಲ್ಲ, ನಾವು ಮಾಡುವಂತಹ ಕೆಲಸ ನಾಲ್ಕು ಜನರಿಗೆ ಉಪಯೋಗ ಆಗ್ಲಿ ಅನ್ನುವಂತ ಒಂದು ಮನೋಭಾವನೆಯನ್ನ ಉಟ್ಕೊಂಡು ಏನ್ ಪುನೀತ್ ಫೌಂಡೇಶನ್ ಅನ್ನ ಹುಟ್ಟು ಹಾಕಿದಾರಲ್ಲ, ಇದ್ರ ಬಗ್ಗೆ ನಮಗ್ ಬಹಳ ಹೆಮ್ಮೆ ಅನಿಸ್ತದೆ. ಸೊ ಅವರು ಮಾಡುವಂತಹ ಕೆಲಸಗಳು ಇದೇ ರೀತಿ ಮುಂದುವರಿಲಿ. ಪುನೀತ್ ಫೌಂಡೇಶನ್ ಇಂದ ಇನ್ನೂ ಅತಿಯಾಗಿ, ಇನ್ನೂ ಹೆಚ್ಚೆಚ್ಚಾಗಿ ಕಲ್ಯಾಣಕರ ಕೆಲಸಗಳು, ಸಮಾಜ ಸೇವೆಗಳು ಆಗ್ಲಿ. ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ಓದುದು, ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ತಿಳ್ಕೊಳ್ಳೋದು ಇನ್ನೂ ಬಹಳ ಐತಿ. ನಾವು ತೆರೆ ಮೇಲೆ ನೋಡಿದ್ ಬರೀ ಇಪ್ಪತ್ತೈದು ಪರ್ಸೆಂಟ್ ಆದ್ರೆ ಅವ್ರ ಹೆಚ್ಚಿನ ವ್ಯಕ್ತಿತ್ವ ನಮಗ್ ತೆರೆ ಹಿಂದೆ ಕಂಡು ಬರ್ತೈತಿ.
ಕಾರ್ಯಕ್ರಮವನ್ನು ಮಾಡ್ತೀವಿ ನಾವು. ಯಾವ್ದೇ ಗೌರ್ಮೆಂಟ್ ಆಫೀಸರ್ಗೆ ಹೋಗಿ ನಾವು ಇನ್ನೂ ತನಕ ಒತ್ತಾಯ ಮಾಡಿ ಬೇರೆ ಸಂಘಟನೆ ಗತಿಗಳ ತೊಂದರೆ ಮಾಡಿ ಯಾವ್ದೇ ಗೌರ್ಮೆಂಟ್ ಆಫೀಸರ್ ಕಡೆ ನಾವು ದುಡ್ಡು ಕೇಳಿಲ್ಲ. ನಮ್ಮ ಸ್ವಂತ ದುಡ್ಡದಿಂದ ನಾವು ಇವನ್ನೆಲ್ಲ ಕಾರ್ಯಕ್ರಮ ಮಾಡ್ತೀವಿ. ಇದನ್ನ ನಾವು ಯಾಕೆ ಹೇಳಾಕತ್ತೀವಿ ಅಂದ್ರೆ, ಎಷ್ಟೋ ಸಂಘಟನೆಗಳು ಈಗ ಹೇಳ್ತಾರ, ಏ ಹೋಗಿ ಅವರೆಲ್ಲ ಗೌರ್ಮೆಂಟ್ ಆಫೀಸರಿಗೆ ತೊಂದರೆ ಮಾಡಿ ಮಾಡಿನ ದುಡ್ಡು ಇಸ್ಕೊಂಬರ್ತಾರ ಅಂತೇಳಿ. ನಮಗೆ ಇನ್ನೂ ತನಕ ಯಾವ ಗೌರ್ಮೆಂಟ್ ಆಫೀಸರ್ಸ್ ಅದಾರ ಅಂತನೂ ಗೊತ್ತಿಲ್ಲ. ಆದ್ರೆ ನಾವು ನಮ್ಮ ಕಡೆ ಯಾರೋ ಬಂದರು ನಾವು ಫೋನ್ ಮ್ಯಾಗನ ಎಲ್ಲ ಗೌರ್ಮೆಂಟ್ ಆಫೀಸ್ ಕೆಲಸ ಮಾಡಿಕೊಡುವಷ್ಟು ನಮ್ಮಲ್ಲಿ ಸದಸ್ಯರು ಅದಾರ. ಮತ್ತು ಯಾವುದೋ ಕೆಲಸಕ್ಕೂ ನಾವು ಹಿಂದೆ ಮುಂದೆ ಮಾಡಂಗಿಲ್ಲ. ಏನೋ ಬಂದರೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕೆಲಸ ಮಾಡಕ್ಕೆ ರೆಡಿ ಇದೀವಿ. ನಮ್ಮಲ್ಲಿ ಸದಸ್ಯರು ಏನೋ ತೊಂದರೆ ಬಂದರೂ ತಮ್ಮ ಮನೆಯ ಕೆಲಸ ಬಿಟ್ಟು ಬಂದು ನಿಂತು ಮಾಡಿಕೊಡ್ತಾರೆ. ಈ ಒಂದು ಬಸ್ ಸ್ಟ್ಯಾಂಡ್ ಮಾಡ್ಬೇಕಾದ್ರೆ ಭಾಳ ಶ್ರಮ ಪಟ್ಟಿವಿ. ಎಲ್ಲ ಸದಸ್ಯರು ಬಂದು ಇಲ್ರಿ ಇದನ್ನು ಮಾಡೋಣ ಅಂದ್ರೆ ಮಾಡೋಣ ಅಂತೇಳಿ ಮೊದಲು ಇದನ್ನು ಜಾಗ ಬೇರೆ ಕಡೆ ಫಿಕ್ಸ್ ಮಾಡಿದ್ವಿ. ಅಲ್ಲಿ ಒಂದು ಸಮಾಜದವ್ರದ್ದು ಒಂದು ಏನೋ ಸರ್ಕಲ್ ಇತ್ತು, ಅವ್ರು ನಮಗೆ ತೊಂದರೆ ಆಕತ್ರಿ, ಇದನ್ನು ಬೇರೆ ಕಡೆ ತೊಗೊಂಡು ಹೋಗ್ರಿ ಅಂತೇಳಿ. ಇದನ್ನು ನಿರ್ಮಾಣ ಮಾಡ್ಬೇಕಾದ್ರೆ ನಾವು ಇಲ್ಲಿ ಮಧ್ಯಾಹ್ನ ಒಮ್ಮೆ ಬಂದಾಗ ಹೆಣ್ಮಕ್ಳು ಅಲ್ಲಿ ಕುಂತ್ನೆ ಇಲ್ಲಿ ಕುಂತ್ನೆ ಮಾಡತ್ತಿದ್ರು. ಅವಾಗ ವಿಚಾರ ಮಾಡಿದ್ವಿ ಇಲ್ಲೊಂದು ಬಸ್ ತಂಗುದಾಣ ಮಾಡ್ಬೇಕಂತೇಳಿ ಮಾಡಿ ಅವತ್ತ ನಿರ್ಧಾರ ಮಾಡಿ ನಾವು ಮಾತಾಡೋಕೆ ನಮ್ಮ ಕುಂಬ ಡಾಕ್ಟ್ರ್ ಏನಂದ್ರೆ, ಅದಕ್ಕೆ ಎಷ್ಟು ಬೇಕಾದಷ್ಟು ಖರ್ಚಾಗಲ್ರಿ, ನಾ ದುಡ್ಡು ಕೊಡ್ತೀನಿ ಅಂದ್ರೆ. ಇಂಥ ಒಬ್ರು ದಾನಿಗಳು ನಮ್ಮಲ್ಲಿ ಅದಾರ. ಎಲ್ಲ ಸದಸ್ಯರು ಒಬ್ಬೊಬ್ಬರು ಒಂದೊಂದೊಂದು ಕಾರ್ಯಕ್ರಮ ಮಾಡ್ಕೊಂಡಾರ. ಈಗ ಅದೇ ಪ್ರಕಾರ ನಮ್ಮ ಶಬ್ಬೀರ್ ಜಕಾತಿ ಅವರು ಶಬ್ಬೀರ್ ಜಕಾತಿ ಅವರು ತಮ್ಮ ಶ್ರೀಪತಿ ನಗರದ ಅಂಗನವಾಡಿಗೆ ಅವರೆಲ್ಲ ಕಾರ್ಯಕ್ರಮಗಳನ್ನ ಅವರು ಮತ್ತು ಅವ್ರು ಮಾಡಿದ ಸಹಾಯಗಳನ್ನ ಅವ್ರ ಮೊಮ್ಮಕ್ಕಳು ಅಲ್ಲೇ ಓದಿ ಅವ್ರಿಗೆ ಭಾಳ ಅನುಕೂಲ ಮಾಡಿದ್ದಕ್ಕೆ, ಮತ್ತು ಇದೇ ತಿಂಗಳ ಅವ್ರ ಮೊಮ್ಮಗಳದ್ದು ಇಪ್ಪತ್ತನೇ ತಾರೀಕಿಗೆ ಬರ್ತಡೇ ಇರೋದ್ರಿಂದ ಅವರು ವಕೀಲರು ನಾವು ಒಂದು ಅಲ್ಮಾರ್ ಕೊಡ್ಬೇಕಂತ ಮಾಡೀವ್ರಿ ಅಂತಂದ್ರೆ, ಯಾರು ಬೇಡ ಅಂದ್ರಿ ಬರ್ರಿ ನಮ್ಮ ಸಂಸ್ಥಾಕ್ಕೆ ಬಂದು ನೀವು ಕಾರ್ಯಕ್ರಮ ಮಾಡ್ಕೋರಿ ಅಂದ್ರೆ, ಅದಕ್ಕೆ ಅವ್ರು ಶಬ್ಬೀರ್ ಜಕಾತಿ ಅವರು ಶ್ರೀಪತಿ ನಗರ ಅಂಗನವಾಡಿಗೆ ಒಂದು ಅಲ್ಮಾರ್ ಅವ್ರ ಟೀಚರ ಮತ್ತು ಅವ್ರ ಜೋಡಿ ಬಂದವ್ರಿಗೆ ಕೊಡ್ಬೇಕಂತ ಮಾಡ್ಯಾರ. ಅದನ್ನು ಈ ಕಾರ್ಯಕ್ರಮದಾಗ ನಡೆಸ್ಕೊಡ್ತಾರೆ. ಈಗ ಮುಂದಿನ ಕಾರ್ಯಕ್ರಮ ನಡೆಸೋಕ್ಕಿಂತ ಮೊದಲ ಹೇಳ್ಬೇಕಂದ್ರೆ ಒಂದು ಎರಡು ನಿಮಿಷ ಎದ್ದು ನಿಂತ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರು ತೀರ್ಕೊಂಡಿದ್ದಕ್ಕೆ ಮೌನ ಆಚರಣೆ ಮಾಡೋಣ. ಆಮೇಲೆ.